ತಾಲೂಕಿನ ಮಲೆನಾಡು ಭಾಗದಲ್ಲಿ ಹೆಚ್ಚುತ್ತಿರುವ ಕಾಡಾನೆಗಳ ಉಪಟಳ ನಿಯಂತ್ರಣಕ್ಕಾಗಿ ಆನೆಧಾಮ ನಿರ್ಮಿಸುವ ಯೋಜನೆ ರೂಪಿಸಲಾಗುತ್ತಿದೆ ಎಂದು ಶಾಸಕ ಎಚ್.ಕೆ. ಸುರೇಶ್ ಅವರು ತಿಳಿಸಿದ್ದಾರೆ. ಇದೇ ಸಂದರ್ಭದಲ್ಲಿ ತಾಲೂಕಿನ ಕೊತ್ತನಹಳ್ಳಿ ಗ್ರಾಮದಲ್ಲಿ ಕಾಡಾನೆಗಳ ದಾಳಿಯಿಂದ ಬೆಳೆ ನಾಶವಾದ ಪ್ರದೇಶಗಳಿಗೆ ಭೇಟಿ ನೀಡಿ ಬಳಿಕ ಮಾತನಾಡಿದ ಅವರು, ಕೊತ್ತನಹಳ್ಳಿ ಸೇರಿದಂತೆ ಮಲೆನಾಡು ಭಾಗದಲ್ಲಿ ಕಾಡಾನೆಗಳ ದಾಳಿಯಿಂದ ಜನ ತೊಂದರೆಯನ್ನ ಅನುಭವಿಸುತ್ತಿದ್ದಾರೆ. ನಿಯಂತ್ರಣಕ್ಕಾಗಿ ಆನೆಧಾಮ ನಿರ್ಮಿಸಲು ಸರ್ಕಾರವು 1 ಕೋಟಿ 50 ಲಕ್ಷ ಮಂಜೂರು ಮಾಡಿದೆ. ಶೀಘ್ರದಲ್ಲೇ ಕಾಮಗಾರಿ ಪ್ರಾರಂಭವಾಗಲಿದೆ. ಮನುಷ್ಯ ಪ್ರಾಣಿ ಸಂಘರ್ಷ ಕಡಿಮೆಗೆ ಆನೆ ಕಂದಕ, ಸೋಲಾರ್ ಬೇಲಿ, ರೈಲು ಬ್ಯಾರಿಕೇಡ್ ನಿರ್ಮಿಸಬೇಕೆಂದು ಸರ್ಕಾರವನ್ನ ಬೇಡಿಕೊಂಡಿದ್ದೇನೆ. ರೈತರಿಗೆ ಬೆಳೆ ಪರಿಹಾರಕ್ಕಿಂತ ಶಾಶ್ವತ ಪರಿಹಾರ ಮುಖ್ಯ ಎಂದು ಶಾಸಕ ಎಚ್.ಕೆ. ಸುರೇಶ್ ಅವರು ಹೇಳಿದರು.
ಇವತ್ತು ನಮಗೆ ಶಾಶ್ವತವಾದಂಥ ಪರಿಹಾರ ಬೇಕು. ಶಾಶ್ವತವಾದ ಪರಿಹಾರ ಏನು? ಆನೆಗಳು ಇಲ್ಲಿಂದ ಮುಕ್ತ ಆಗಬೇಕು. ಮುಕ್ತ ಆಗಬೇಕು ಅಂತ ಅಂದರೆ ಆನೆ ಧಾಮ ಮಾಡ್ತೀವಿ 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 ಅಂತ ಈ ಲೆಟ್ರನ್ನ ನೀವು ಓದಿದ್ರೆ ಗೊತ್ತಾಗುತ್ತೆ ನಿಮಗೆ. ನಾವು ಯಾವ್ಯಾವ ರೀತಿ ಪಾಯಿಂಟ್ಗಳನ್ನ ಹಾಕಿ ಮಂತ್ರಿಗಳನ್ನ ಕ್ಯಾಬಿನೆಟಲ್ಲಿ ಇರೋರನ್ನ ಕರೆಸಿ ಹೊರಗಡೆ ಇಲ್ಲ ಇದಕ್ಕೆ ನೀವು ಪರಿಹಾರ ಕೊಟ್ಟೇ ಹೋಗಬೇಕು ಅಂತಕ್ಕಂಥದ್ದು ಇಟ್ಕೊಂಡು ನಾನು ಮಾತಾಡಿದ್ದೀನಿ. ಅದು ಪತ್ರಿಕೆಗಳಲ್ಲಿ ಎಲ್ಲವೂ ಬಂದಿದೆ. ಏನು ಪರಿಹಾರ ಮುಖ್ಯ ಅಲ್ಲ ಇಲ್ಲಿ. ಇಲ್ಲಿ ನೀವೆಲ್ಲ ಪ್ರಾರಂಭದಲ್ಲಿ ಹೇಳ್ದಂಗೆ ಆನೆಗಳು ಇಲ್ಲಿಂದ ಮುಕ್ತ ಆಗಬೇಕು, ಇದು ಮೊದಲನೇ ಇದು. ಆಮೇಲೆ ಪರಿಹಾರ ಇನ್ನೊಂದು ಮತ್ತೊಂದು ಇದು. ನಾವು ಸಲ ಸಲ ಬರೀ ಪರಿಹಾರಕ್ಕೋಸ್ಕರನೇ ಒತ್ತು ಕೊಡ್ತಕ್ಕಂಥದ್ದಲ್ಲ, ಪರಿಹಾರ ಬೇಕು. ಯಾವಾಗ ಪರಿಹಾರ ಬೇಕು?
ಬೆಳೆ ಹೋದಾಗ.
ಬೆಳೆ ಹೋಗಿದೆ, ಆಲ್ರೆಡಿ ಹೋಗಿದೆ, ಇದಿದೆ. ಪರಿಹಾರಕ್ಕೋಸ್ಕರನೇ ನಾವು ಕಾಯ್ಕೊಂಡು ಕೂತ್ಕೊಂಡ್ರೆ ಪ್ರತಿ ವರ್ಷ ಇದೇ ಪರಿಹಾರನ, ಅದೇ ನೀವು ಹೇಳ್ದಂಗೆ ನಾವು ಜೋಳ ಬೆಳೆಯೋದಕ್ಕೆ ಮಿನಿಮಮ್ 50,000 ರಿಂದ 60,000 ಖರ್ಚು ಮಾಡ್ತೀವಿ. ನಾವು ಒಬ್ಬ ರೈತನ ಮಗ, ನನಗೂ ಗೊತ್ತಿದೆ. ಶುಂಠಿ ಬೆಳೆಯೋದಕ್ಕೆ, ಬಾಳೆ ಬೆಳೆಯೋದಕ್ಕೆ, ತೆಂಗು ಬೆಳೆಯೋದಕ್ಕೆ, ಇದಕ್ಕೆಲ್ಲದಕ್ಕೂ ಸಹ ಖರ್ಚು ಮಾಡ್ತೀವಿ. ಆದರೆ 15-20 ಸಾವಿರ ಕೊಡೋದ್ರಿಂದ ಹೊಟ್ಟೆ ತುಂಬಲ್ಲ. ಅದರಿಂದ ಆಗ ಅದು ಒಂದು ಮಿನಿಮಮ್ ಒಂದು ಗಿಡಕ್ಕೆ 10,000 ರೂಪಾಯಿನ ಅಡಿಕೆ ಕೊಡಬೇಕು ಅಂತಕ್ಕಂಥ. ನಾನೀಗ ನಮ್ಮ ಅಗ್ರಿಕಲ್ಚರು ಮತ್ತು ಹಾರ್ಟಿಕಲ್ಚರ್ ಅವ್ರನ್ನೂ ಕರ್ಕೊಂಡ್ಬಂದಿದ್ದೀವಿ. ಯಾಕೆ ಅಂದರೆ ವಸ್ತುಸ್ಥಿತಿ ಅವ್ರಿಗೆ ಗೊತ್ತಿರುತ್ತೆ. ಒಬ್ಬ ರೈತಂಗೆ ಒಂದು ತೆಂಗು ಬೆಳೆಯೋದಕ್ಕೆಷ್ಟು, ಅಡಿಕೆ ಬೆಳೆಯೋದಕ್ಕೆಷ್ಟು, ಶುಂಠಿ ಬೆಳೆಯೋದಕ್ಕೆಷ್ಟು, ಜೋಳ ಬೆಳೆಯೋದಕ್ಕೆಷ್ಟು ಅಂತಕ್ಕಂಥದ್ದು ಖರ್ಚು ವೆಚ್ಚ ಎಷ್ಟಾಗುತ್ತೆ ಅಂತ ಗೊತ್ತಿರುತ್ತೆ. ಅದಕ್ಕೆ ಅವರನ್ನು
ಈ ಕಾರ್ಯಕ್ರಮದಲ್ಲಿ ಕೃಷಿ ಇಲಾಖೆ ಅಧಿಕಾರಿ ತೇಜಸ್, ತೋಟಗಾರಿಕೆ ಇಲಾಖೆ ಅಧಿಕಾರಿ ಸತೀಶ್, ಅರಣ್ಯ ಇಲಾಖೆ ಉಪ ಸಂರಕ್ಷಣಾಧಿಕಾರಿ ಮೋಹನ್, ವಲಯ ಅರಣ್ಯ ಅಧಿಕಾರಿ ಯತೀಶ್, ಗ್ರಾಮದ ಮುಖಂಡರಾದ ವೀರೇಂದ್ರ, ಸಂಕಪ್ಪ, ಈಶಾ ಮಾಳಗೆರೆ, ಶೇಷಪ್ಪ, ರಘು ಸೇರಿದಂತೆ ನೂರಾರು ಗ್ರಾಮಸ್ಥರು ಹಾಜರಿದ್ದರು.